ಯಾವ ಪ್ರಾಣಿಯ ಕಣ್ಣುಗಳು ಮಾನವನ ಕಣ್ಣುಗಳನ್ನು ಹೋಲುತ್ತದೆ? ನಾಯಿ, ಚಿಂಪಾಂಜಿ, ಹಸು, ಕುರಿ. ಸರಿಯಾದ ಉತ್ತರ ಚಿಂಪಾಂಜಿ. ದ್ರಾಕ್ಷಿಯಲ್ಲಿ ಯಾವ ಆಮ್ಲ ಕಂಡುಬರುತ್ತದೆ? ಅಸಿಟಿಕ್ ಆಮ್ಲ, ಟಾರ್ಟರಿಕ್ ಆಮ್ಲ, ಮಾಲಿಕ್ ಆಮ್ಲ, ಸಿಟ್ರಿಕ್ ಆಮ್ಲ. ಸರಿಯಾದ ಉತ್ತರ ಟಾರ್ಟರಿಕ್, ಮಾಲಿಕ್ ಮತ್ತು ಸಿಟ್ರಿಕ್ ಆಮ್ಲ. ಅತಿ ಹೆಚ್ಚು ಕೇಸರಿ ಬೆಳೆಯುವ ರಾಜ್ಯ ಯಾವುದು? ರಾಜಸ್ಥಾನ, ಕರ್ನಾಟಕ, ಜಮ್ಮು ಮತ್ತು ಕಾಶ್ಮೀರ, ತಮಿಳುನಾಡು. ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ. ಗಂಡ ಹೆಂಡತಿಯ ನಡುವೆ ವಯಸ್ಸಿನ ಅಂತರ ಎಷ್ಟಿದ್ದರೆ ಒಳ್ಳೆಯದು? 4ರಿಂದ 5 ವರ್ಷ, 5ರಿಂದ 6 ವರ್ಷ, 6ರಿಂದ 7 ವರ್ಷ, ಸಮವಯಸ್ಸು. ಸರಿಯಾದ ಉತ್ತರ 4ರಿಂದ 5 ವರ್ಷ. ಪ್ರತಿದಿನ ಕ್ಯಾರೆಟ್ ತಿನ್ನುವುದರಿಂದ ಏನಾಗುತ್ತದೆ? ಆರೋಗ್ಯ, ಮುಖದ ಕಾಂತಿ, ಕಣ್ಣಿನ ಆರೋಗ್ಯ, ಎಲ್ಲವೂ. ಸರಿಯಾದ ಉತ್ತರ ಎಲ್ಲವೂ. ರಾಜ್ಯವೊಂದರ ಮುಖ್ಯಮಂತ್ರಿಯಾದ ಮೊದಲ ಸಿನಿಮಾ ನಟ ಯಾರು? N T. Rama Rao, MG. Ramachandran, Jayalalithaa, Rajinikanth. ಸರಿಯಾದ ಉತ್ತರ MG. Ramachandran. ಮದುವೆಯಾದವರಲ್ಲಿ ಯಾವ ರೋಗ ಜನ್ಮದಲ್ಲಿ ಬರುವುದಿಲ್ಲ? ಆತಂಕ, ಖಿನ್ನತೆ, ಮರೆವು, ಮಾನಸಿಕ ಹಿಂಸೆ.
ಸರಿಯಾದ ಉತ್ತರ ಖಿನ್ನತೆ. ವೀಕ್ಷಕರೇ, ಖಿನ್ನತೆ ಎನ್ನುವುದು ಇಂದು ಸಾಮಾನ್ಯವಾಗಿ ಬಿಟ್ಟಿದೆ. ಪ್ರತಿಯೊಬ್ಬರು ಈ ಪದವನ್ನ ಕೇಳೇ ಕೇಳಿರುತ್ತೀರಿ. ಇದೀಗ ಖಿನ್ನತೆ ಮತ್ತು ಮದುವೆ ನಡುವೆ ಇರುವ ಸಂಬಂಧದ ಬಗ್ಗೆ ಹೊಸ ಸ್ಟಡಿ ರಿಪೋರ್ಟ್ ಬಂದಿದೆ. ಅದೇನೆಂದ್ರೆ, ಮದುವೆಯಾದವರು ಖಿನ್ನತೆಗೆ ಜಾರೋದು ತುಂಬಾ ಕಡಿಮೆಯಂತೆ. ಏಕೆಂದ್ರೆ ಮದುವೆ ಎಂಬ ಜವಾಬ್ದಾರಿಯನ್ನ ಹೊತ್ತಿರುತ್ತಾರೆ. ಹೀಗಾಗಿ ಬೇರೆಯ ವಿಚಾರದ ಬಗ್ಗೆ ಯೋಚಿಸಲು ಟೈಮ್ ಇರುವುದಿಲ್ಲ. ಅಲ್ಲದೆ ಏನೇ ಸಮಸ್ಯೆ ಬಂದರೂ ಗಂಡ ಹೆಂಡತಿ ಮುಕ್ತವಾಗಿ ಹಂಚಿಕೊಳ್ಳುವುದರಿಂದ ಖಿನ್ನತೆ ಹತ್ತಿರ ಸುಳಿಯುವುದಿಲ್ಲ. ಇನ್ನು ಫಾರಿನ್ ಕಂಟ್ರಿಗಳಲ್ಲಿ ಸಂಗಾತಿ ಇಲ್ಲದ ಜನರು ವೇಗವಾಗಿ ಖಿನ್ನತೆಗೆ ಜಾರುತ್ತಿದ್ದಾರೆ. ಅಲ್ಲದೆ ಉನ್ನತ ಶಿಕ್ಷಣ ಪಡೆದವರು ಕಡಿಮೆ ಶಿಕ್ಷಣ ಪಡೆದವರಿಗಿಂತ ವೇಗವಾಗಿ ಖಿನ್ನತೆಗೆ ಜಾರುತ್ತಿದ್ದಾರೆಂದು ತಿಳಿದು ಬಂದಿದೆ. ಪ್ರತಿದಿನ ಮೊಟ್ಟೆ ತಿಂದರೆ ಏನಾಗುತ್ತದೆ? ದಪ್ಪ ಆಗುತ್ತಾರೆ, ಸಣ್ಣ ಆಗ್ತಾರೆ, ಹೃದಯಾಘಾತ, ಆರೋಗ್ಯಕರ. ಸರಿಯಾದ ಉತ್ತರ ಆರೋಗ್ಯಕರ. ಯಾವ ದೇಶದಲ್ಲಿ ಹೆಚ್ಚಾಗಿ ತರಕಾರಿ ಬೆಳೆಯುತ್ತಾರೆ? China, America, Bharat, Iran. ಸರಿಯಾದ ಉತ್ತರ ಚೀನಾ. ಅತಿಯಾಗಿ ಮಾಂಸ ತಿನ್ನುವುದರಿಂದ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ಸ್: ಬೊಜ್ಜು, ಕ್ಯಾನ್ಸರ್, ಗ್ಯಾಸ್ಟ್ರಿಕ್, ಶುಗರ್. ಸರಿಯಾದ ಉತ್ತರ ಬೊಜ್ಜು. ಅಂಗೈನಲ್ಲಿ ಸ್ಟಾರ್ ಅಥವಾ ನಕ್ಷತ್ರ ಚಿಹ್ನೆ ಇದ್ದರೆ ಏನು ಲಾಭ? ಆಪ್ಷನ್ಸ್: ಯಶಸ್ಸು, ಸಂಪತ್ತು, ಅನವಶ್ಯಕ ಖರ್ಚು, ಖ್ಯಾತಿ. ಸರಿಯಾದ ಉತ್ತರ ಎಲ್ಲವೂ. ವೀಕ್ಷಕರೇ, ನಿಮ್ಮ ಅಂಗೈನಲ್ಲಿ ಅನೇಕ ಕಡೆಗಳಲ್ಲಿ ನಕ್ಷತ್ರ ಚಿಹ್ನೆಯನ್ನ ಗಮನಿಸಬಹುದು. ಈ ನಕ್ಷತ್ರ ಚಿಹ್ನೆ ಕೆಲವು ನಿರ್ದಿಷ್ಟ ಸ್ಥಳಗಳಲ್ಲಿ ಇದ್ರೆ ನಿಮ್ಮಂತ ಲಕ್ಕಿ ಯಾರೂ ಇಲ್ಲ. ನಕ್ಷತ್ರ ಚಿಹ್ನೆಯು ಸೂರ್ಯ ಪರ್ವತದ ಮೇಲೆ ಕಂಡುಬಂದರೆ ಅದನ್ನ ಮಂಗಳಕರ ಮತ್ತು ಅಪರೂಪವೆಂದು ಪರಿಗಣಿಸಲಾಗುತ್ತದೆ. ಕನಿಷ್ಠ 5 ಸಾಲುಗಳನ್ನು ಹೊಂದಿರುವ ನಕ್ಷತ್ರ ಚಿಹ್ನೆಯು ತುಂಬಾ ವಿರಳವಾಗಿ ಕಂಡುಬರುತ್ತದೆ.
ಈ ನಕ್ಷತ್ರ ಚಿಹ್ನೆಯನ್ನು ಹೊಂದಿರುವ ಜನರು ಅನಿರೀಕ್ಷಿತ ಹೆಸರು, ಖ್ಯಾತಿ, ಯಶಸ್ಸು ಮತ್ತು ಸಂಪತ್ತನ್ನ ಪಡೆಯುತ್ತಾರೆ. ಬುಧ ರೇಖೆಯಲ್ಲಿ ದ್ವೀಪದೊಂದಿಗೆ ನಕ್ಷತ್ರ ಚಿಹ್ನೆ ಕಾಣಿಸಿಕೊಂಡರೆ ದುರ್ಬಲವಾದ ಆರೋಗ್ಯ ಮತ್ತು ದಿವಾಳಿತನದ ಸೂಚನೆಯಾಗಿದೆ. ಇಂತಹ ವ್ಯಕ್ತಿಯು ಹಣವನ್ನು ಉಳಿಸಲು ಅಥವಾ ಸಂಪತ್ತನ್ನ ನಿರ್ಮಿಸಲು ಕಷ್ಟಪಡುತ್ತಾನೆ. ಗಳಿಸುವುದಕ್ಕಿಂತ ವೇಗವಾಗಿ ಖರ್ಚು ಮಾಡುತ್ತಾರೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಿಸಿಲು ಹೊಂದಿರುವ ಜಿಲ್ಲೆ ಯಾವುದು? ಕೋಲಾರ, ರಾಯಚೂರು, ಯಾದಗಿರಿ, ಕಲಬುರಗಿ. ಸರಿಯಾದ ಉತ್ತರ ರಾಯಚೂರು. ಆಹಾರವನ್ನು ತಂಪಾಗಿಸಲು ಮತ್ತು ಫ್ರೀಜ್ ಮಾಡಲು ಯಾವ ರಾಸಾಯನಿಕವನ್ನು ಬಳಸಲಾಗುತ್ತದೆ? ಸಾರಜನಕ, ಕಾರ್ಬನ್ ಡೈಆಕ್ಸೈಡ್, ಆಮ್ಲಜನಕ, ಜಲಜನಕ. ಸರಿಯಾದ ಉತ್ತರ ಸಾರಜನಕ. ಹೃದಯಾಘಾತವಾಗುವ ಒಂದು ವಾರಕ್ಕೂ ಮೊದಲು ಯಾವ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ? ಆಪ್ಷನ್ಸ್: ಎದೆಯಲ್ಲಿ ನೋವು, ತೋಳುಗಳಲ್ಲಿ ನೋವು, ಎಡದವಡೆಯಲ್ಲಿ ನೋವು, ಸುಮ್ಮನೆ ಬೆನ್ನು ನೋವು. ಸರಿಯಾದ ಉತ್ತರ ಎಲ್ಲವೂ. ವೀಕ್ಷಕರೇ, ಹೃದಯಾಘಾತವಾಗುವ ಮುನ್ನ ಕೆಲವು ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಅದರಲ್ಲೂ ವಿಶೇಷವಾಗಿ ಕೆಲವು ಲಕ್ಷಣಗಳು ವಾರದ ಮೊದಲು ಕಾಣಿಸಿಕೊಳ್ಳುತ್ತವೆ. ಇವುಗಳನ್ನ ನಿರ್ಲಕ್ಷಿಸುವುದು ಖಂಡಿತ ಒಳ್ಳೆಯದಲ್ಲ. ಹೃದಯಾಘಾತದ ಒಂದು ವಾರದ ಮೊದಲು ಎದೆಯಲ್ಲಿ ಸ್ವಲ್ಪ ನೋವು ಇರುತ್ತದೆ. ಸಾಮಾನ್ಯವಾಗಿ ಅಸಿಡಿಟಿಯಂತಹ ಸಮಸ್ಯೆಗಳಿದ್ದಾಗಲೂ ಎದೆನೋವು ಬರುತ್ತದೆ. ಹೃದಯಾಘಾತದ ಸಮಯದಲ್ಲಿ ಎದೆನೋವು ತೀವ್ರವಾಗಿರುತ್ತದೆ. ಹೆಚ್ಚಾಗಿ ಇದು ಎಡಭಾಗದಲ್ಲಿ ಬರುತ್ತದೆ. ಇದಿಷ್ಟೇ ಅಲ್ಲದೆ ಹೃದಯಾಘಾತದ ಮೊದಲು ಭುಜ ಮತ್ತು ತೋಳುಗಳಲ್ಲಿ ನೋವು ಕಾಣಿಸಿಕೊಳ್ಳುತ್ತದೆ. ಎಡಭುಜದಲ್ಲಿ ತೀವ್ರ ನೋವು ಕಾಣಿಸಿಕೊಂಡರೆ ತಕ್ಷಣ ವೈದ್ಯರನ್ನ ಸಂಪರ್ಕಿಸಿ ಪರೀಕ್ಷೆ ಮಾಡಿಸಿಕೊಳ್ಳುವುದು ಉತ್ತಮ. ಅಲ್ಲದೆ ಕೆಲವು ಸಂದರ್ಭಗಳಲ್ಲಿ ಹಸ್ತದ ಜೊತೆಗೆ ಕೈಗಳಲ್ಲಿ ನೋವು ಉಂಟಾಗುತ್ತದೆ. ಅಸಹನೀಯ ನೋವು ಒಂದು ವಾರಕ್ಕಿಂತ ಹೆಚ್ಚು ಕಾಲ ಇದ್ದರೆ ಕೂಡಲೇ ವೈದ್ಯರನ್ನ ಸಂಪರ್ಕಿಸುವುದು ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ, ಯೂಸ್ಫುಲ್ ಅನ್ಸಿದ್ರೆ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.